ಸ್ನೇಹಿತರೆ ಇವತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಲ್ಲಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿದ್ದೀವಿ ನಾನು ಡಿ ಕೆ ಶಿವಕುಮಾರ್ ಅವರು ಮತ್ತು ಜಾರ್ಜುರು ಭಕ್ತಿ ಸುರೇಶು ಜಮೀರ್ ಅಹಮದ್ ಖಾನ್ ಆಮೇಲೆ ನಮ್ಮ ಪೊಲಿಟಿಕಲ್ ಸೆಕ್ರೆಟ್ರಿ ನಜೀರ್ ಅಹಮದ್ದು ಐದು ಕಾರ್ಪೊರೇಷನ್ ಚೀಫ್ ಸೆಕ್ರೆಟ್ರಿ ಪೆನಾನ್ಸ್ ಇಲಾಖೆಯವರು ಐ ಡಿ ಚೇರ್ಮನ್ ಮತ್ತು ಎ ಸಿ ಎಸ್ಸು ಅರ್ಬನ್ ಡೆವಲಪ್ಮೆಂಟು ಅವ್ರ ಜೊತೆ ಎಲ್ಲ ಮೀಟಿಂಗ್ ಮಾಡಿದ್ದೀವಿ ಮೀಟಿಂಗ್ ಮಾಡಿ ಐದು ಕಾರ್ಪೊರೇಷನ್ ಕಮಿಷನ್ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದೀವಿ ಅವರು ನಾನು ಒಂದು ತಿಂಗಳು ಗಿಡವು ಅಂತ ಹೇಳಿದ್ದೆ ಅವರು ಅಕ್ಟೋಬರ್ಗೆ ಒಳಗಡೆ ಮಾಡಿ ಮುಗಿಸ್ತೀವಿ ಎಲ್ಲರೂ ಕೂಡ ಮೋಟರಬಲ್ ರೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಈಗಾಗಲೇ ಸುಮಾರು ಒಂದು ಸಾವಿರದ ಐನೂರು ಪಾಟೋಲ್ಸ್ಗಳನ್ನು ಗುರ್ತು ಮಾಡಿದ್ದಾರೆ ಅದರಲ್ಲಿ ಸುಮಾರು ಆರು ಸಾವಿರ ಚಿಲ್ಲರೆ ಪಾಟೋಲ್ಸ್ಗಳನ್ನು ಮುಚ್ಚಿದ್ದಾರೆ ಇನ್ನೂ ಎಂಟು ಸಾವಿರ ಪಾರ್ಟ್ ಪಾಟೋಲ್ಸ್ಗಳನ್ನು ಮುಚ್ಚಬೇಕಾಗಿದೆ ಇದು ಡಿ ಕೆ ಶಿವಕುಮಾರ್ ಅವರು ಪೊಲೀಸ್ನವರಿಗೆ ಸಾರ್ವಜನಿಕರಿಗೆ ಮತ್ತು ಇಂಜಿನಿಯರ್ಗಳಿಗೆ ಕೊಟ್ಟಿದ್ದಂಥ ಅವರು ಐಡೆಂಟಿಫೈ ಮಾಡಿ ಎಷ್ಟು ಪಾರ್ಟ್ ಅಂತಕ್ಕಂಥದ್ದು ಕೂಡ ಹೇಳಿದ್ದಾರೆ ಸೊ ಈ ಪಾರ್ಟ್ ಪಾಟೋಲ್ಸ್ಗಳನ್ನು ಮೋಟಾರಬಲ್ ಮೋಟಾರಬಲ್ ರೋಡ್ಸ್ ಮಾಡ್ತಕ್ಕಂಥದ್ದು ಆದರೆ ಯಾವುದೇ ತಿರುಗಾಡಲಿಕ್ಕೆ ತೊಂದರೆ ಆಗದೆ ರೀತಿಯಲ್ಲಿ ಅದು ಸ್ಕೂಟ್ರ್ಗಳಿರ್ಬೋದು ಕಾರ್ಗಳಿರ್ಬೋದು ಬಸ್ಗಳಿರ್ಬೋದು ಟ್ರಕ್ಗಳಿರ್ಬೋದು ಇವು ಆಮೇಲೆ ಎಂಥದ್ದು ಕ್ಯಾಂಟರ್ಗಳಲ್ಲ ಲಾರಿ ಥರ ಇರ್ತಕ್ಕಂಥವು ಇವುಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಇನ್ನು ಮುಂದೆ ಮಳೆಗಾಲ ಶುರುವಾಗೋದ್ಕಿಂತ ಮುಂಚಿತವಾಗೇ ಮಾಡ್ಕೊಂಡಿರಬೇಕು ಮಳೆಗಾಲ ಬಂದಾಗ ಗುಂಡಿಗಳು ಮುಚ್ಚೋದಲ್ಲ ಮಳೆಗಾಲ ಬರೋದ್ಕಿಂತ ಮುಂಚಿತವಾಗಿಯೇ ಮಾಡ್ಕೋಬೇಕು ಅಂತೇಳಿ ಮಾಡಿದ್ದೀವಿ ಮತ್ತು ಚೀಫ್ ಇಂಜಿನಿಯರ್ಗಳು ಯಾರು ಯಾರ್ಯಾರು ಇದ್ದಾರೆ ಆ ಚೀಪ್ ಇಂಜಿನಿಯರ್ಗಳು ಜವಾಬ್ದಾರರು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀನಿ ನೀವು ರಸ್ತೆಗಳು ಗುಂಡಿ ಬಿದ್ದರೆ ಮುಚ್ಚಿದೆ ಹೋದರೆ ಚೀಪ್ ಇಂಜಿನಿಯರ್ಗಳು ಜವಾಬ್ದಾರರು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀನಿ ಜೊತೆಗೆ ಸಮನ್ವಯ ಇಲ್ಲ ಈಗ ಬಿ ಡಬ್ಲ್ಯೂ ಎಸ್ ಎಸ್ ಬಿ ಕೆಪ್ ಇದು ಬಿ ಕಾಮ್ ಆಮೇಲೆ ಬಿ ಡಿ ಎ ಆಮೇಲೆ ಮೆಟ್ರೋ ಇವ್ರಿಗೆ ಸಮನ್ವಯತೆ ಇಲ್ಲ ವಾರಕ್ಕೊಮ್ಮೆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು ಕೂಡ ಭೇಟಿ ಮಾಡಬೇಕು ಆ ಸಮನ್ವಯತೆಯನ್ನು ತರಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡಬೇಕು ಆಮೇಲೆ ಎಲ್ಲರೂ ಕೂಡ ಫೀಲ್ಡ್ ಮೇಲೆ ಕಮಿಷನರ್ಗಳು ಇರಬೇಕು ಚೀಫ್ ಇಂಜಿನಿಯರ್ಗಳು ಇರಬೇಕು ಸೂಪರ್ ಇಂಜಿನಿಯರ್ಗಳು ಇರಬೇಕು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಇರಬೇಕು ಫೀಲ್ಡ್ ಮೇಲೆ ಇರಬೇಕು ಸೂಪರ್ವೈಸ್ ಮಾಡಿದೆ ಕೆಲಸ ಆಗಲ್ಲ ಜೊತೆಗೆ ಕ್ವಾಲಿಟಿನಲ್ಲಿ ಯಾವುದೇ ಕಾಂಪ್ರಮೈಸ್ ಆಗಿರೋ ಕ್ವಾಲಿಟಿ ರಸ್ತೆಗಳನ್ನು ಮಾಡಬೇಕು ಅದು ವೈಟ್ ಟಾಪಿಂಗ್ ರಸ್ತೆ ಇರಲಿ ಟಾರ್ ಆಗ್ತಕ್ಕಂಥದ್ದು ರಸ್ತೆ ಇರಲಿ ಗುಂಡಿ ಮುಚ್ಚತಕ್ಕಂಥ ಕೆಲಸ ಇರಲಿ ಮತ್ತು ವೈಜ್ಞಾನಿಕವಾಗಿ ಗುಂಡಿಗಳನ್ನು ಮುಚ್ಚತಕ್ಕಂಥ ಕೆಲಸವಾಗಬೇಕು ಇಲ್ಲದೆ ಹೋದರೆ ಧೂಳು ಜಾಸ್ತಿ ಆಗ್ತದೆ ಮತ್ತೆ ಗುಂಡಿಗಳು ವೈಜ್ಞಾನಿಕವಾಗಿ ಮುಚ್ಚದೆ ಹೋದರೆ ಮತ್ತೆ ಒಂದು ವಾರದಲ್ಲೇ ಕಿತ್ತೋಯ್ತವೆ ಅವು ಅದಕ್ಕೆ ವೈಜ್ಞಾನಿಕವಾಗಿ ಗುಂಡಿಗಳು ಮುಚ್ತಕ್ಕಂಥ ಕೆಲಸ ಮಾಡಬೇಕು ಒಂದು ವೇಳೆ ವೈಜ್ಞಾನಿಕವಾಗಿ ಕ್ವಾಲಿಟಿ ಕು ರೀತಿಯಲ್ಲಿ ಕ್ವಾಲಿಟಿಯಾಗಿ ಮುಚ್ಚಿದೆ ಹೋದರೆ ಅವರು ಇಂಜಿನಿಯರ್ಗಳು ದೇ ವಿಲ್ ಬಿ ಎಲ್ಡ್ ರೆಸ್ಪಾನ್ಸಿಬಲ್ ಸಪರ್ ಎಸ್ಟ್ ಮನಿ ಈಸ್ ಕನ್ಸಲ್ಟ್ ಕೂಡಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ ಏಳ್ನೂರೈವತ್ತು ಕೋಟಿ ರೂಪಾಯಿನ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ದೀನಿ ಆಮೇಲೆ ಒಂದು ತಿಂಗಳಾದಮೇಲೆ ಮೀಟಿಂಗ್ ಮಾಡ್ತೀನಿ ಮೀಟಿಂಗ್ ಮಾಡಿ ಇವರು ಎ ಸಿ ಎಸ್ಸು ಅರ್ಬನ್ ಡೆವಲಪ್ಮೆಂಟು ಆಮೇಲೆ ಚೀಫ್ ಕಮಿಷನರ್ ಆಲ್ ಕಮಿಷನರ್ಸ್ ಆಫ್ ದಿ ಕಾರ್ಪೊರೇಷನ್ಸ್ ಅವ್ರ ಜೊತೆ ಮೀಟಿಂಗ್ ಮಾಡಿ ಅಲ್ಲಿ ಏನು ಹಣ ಬೇಕಾಗ್ತದೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡಿ ತೀರ್ಮಾನ ಮಾಡತಕ್ಕಂಥ ಕೆಲಸವನ್ನು ಮಾಡ್ತೇನೆ ಆಮೇಲೆ ಅದಕ್ಕೆ ಎಸ್ಟಿಮೇಷನ್ನು ಎಲ್ಲ ತಗೊಬರಿ ಅಂತ ಹೇಳಿದ್ದೀನಿ ಅವತ್ತಿಗೆ ಆಮೇಲೆ ನಾನು ಇನ್ನು ಹದಿನೈದು ದಿನಗಳ ಹದಿನೈದು ದಿನ ಆದ ತಕ್ಷಣ ಒಂದು ಮೀಟಿಂಗ್ ಮಾಡ್ತೀನಿ ಎಷ್ಟು ಪ್ರೋಗ್ರೆಸ್ ಆಗಿದೆ ಎಷ್ಟು ಕ್ವಾಲಿಟಿ ರಸ್ತೆಗಳಾಗಿದ್ದಾವೆ ಮೋಟಾರ್ಬಲ್ ರಸ್ತೆ ಮತ್ತು ಗುಂಡಿಗಳು ಯಾವ ರೀತಿ ಮುಚ್ಚಿದ್ದಾರೆ ಎಷ್ಟು ಗುಂಡಿಗಳು ಮುಚ್ಚಿದ್ದಾರೆ ಇನ್ನೂ ಎಷ್ಟು ಗುಂಡಿಗಳಿದ್ದಾವೆ ಒಂದು ತಿಂಗಳಲ್ಲಿ ಎರಡು ಮೀಟಿಂಗ್ಗಳು ಮಾಡ್ತೀನಿ ಒಂದು ವೇಳೆ ಸೈಂಟಿಫಿಕ್ಕಾಗಿ ಗುಂಡಿ ಮುಚ್ಚಿದೆ ಹೋದರೆ ಕ್ವಾಲಿಟಿ ಇಲ್ಲದೆ ಹೋದರೆ ಸಂಬಂಧಪಟ್ಟಂತ ಅಧಿಕಾರಿಗಳ ಮೇಲೆ ಕ್ರಮ ತಗೋತೀವಿ ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ ಇಷ್ಟು ಇವತ್ತು ಚರ್ಚಿನಲ್ಲಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ ಖಡಕ್ಕಾಗಿ ಸೂಚನೆ ಕೊಟ್ಟಿದ್ದೇನೆ ಬಹುಶಃ ಒಂದು ತಿಂಗಳಲ್ಲಿ ಅಧಿಕಾರಿಗಳೇ ಒಪ್ಕೊಂಡಿರೋ ಪ್ರಕಾರ ಒಂದು ತಿಂಗಳಲ್ಲಿ ಮೋಟಾರ್ ರೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅದು ಹೇಳದೇ ಹೋದರೆ ದಿ ಆಫೀಸರ್ಸ್ ವಿಲ್ ಬಿ ಇಡ್ ರೆಸ್ಪಾನ್ಸಿಬಲ್

ಅದರಿಂದ ಗುಂಡಿಗಳು ಜಾಸ್ತಿ ಬಿದ್ದಿದ್ದಾವೆ ನಾವು ಅದಕ್ಕೆ ಗುಂಡಿಗಳು ಬಿದ್ದಾಗ ಇನ್ನು ಮಳೆಗಾಲ ಶುರುವಾಗೋದಕ್ಕಿಂತ ಮುಂಚಿತವಾಗೇ ಗುಂಡಿಗಳನ್ನು ಮುಚ್ಚತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೀನಿ ಯಾರು ಈಗ ಅವ್ರು ಯಾರು ಹೇಳಿದ್ದಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ ಅವ್ರ ಜೊತೆಲೂ ಕೂಡ ಮಾತಾಡೋಣ ಬಟ್ ಈ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಕೋಟಿ ನಲ್ವತ್ತು ಲಕ್ಷ ಜನ ಇದ್ದಾರಲ್ಲ ಬೆಂಗಳೂರಿನಲ್ಲಿ ಒಂದು ಕೋಟಿ ನಲ್ವತ್ತು ಲಕ್ಷ ಜನ ಇದ್ದಾರಲ್ಲ ಅವ್ರಿಗೆ ಅನಾನುಕೂಲ ಆಗಬಾರ್ದು ಅಷ್ಟೇ ಪದೇ ಪದೇ ರಸ್ತೆ ಗುಂಡಿ ವಿಚಾರವಾಗಿ ನಿಮ್ಮನ್ನ ಪದೇ ಪದೇ ಟೀಕೆ ಮಾಡ್ತಾರೆ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ಸರ್ಕಾರ ಇದ್ದಾಗ್ಲೂ ರಸ್ತೆ ಗುಂಡಿ ಸಮಸ್ಯೆ ಆಗ್ತಿತ್ತು ಈಗಲೂ ಪ್ರತಿ ಬಾರಿ ಮಳೆ ಬಂದಾಗ ಅದೇ ಸಮಸ್ಯೆ ಆಗುತ್ತೆ ಅದಕ್ಕೆ ಶಾಶ್ವತ ಪರಿಹಾರ ಇದು ಅಂತ ಸರ್ ಅದಕ್ಕೆ ಪರಿಹಾರ ಅಂತಂದ್ರೆ ಈಗ ಇರ್ತಕ್ಕಂಥ ರಸ್ತೆಗಳನ್ನ ಸುಸ್ತಿ ಸುಸ್ಥಿತಿನಲ್ಲಿ ಇಡ್ಲಿಕ್ಕೆ ಮೊದಲೇ ಕ್ರಮ ತಗೊಳ್ಳುದು ಶಾಶ್ವತ ಪರಿಹಾರ ಈಗ ಬಿಜೆಪಿಯವ್ರಿಗೆ ದೇವ್ ನೋ ಮಾರಲ್ ರೈಟ್ ಕೋರ್ಟ್ನವರೆಲ್ಲ ಉಗ್ತಿದ್ದಾರೆ ಅವರಿಗೆ ಗುಂಡಿ ಮುಚ್ಚಿಲ್ಲ ಅಂತ ಅಲ್ಲ ಇದು ರಸ್ತೆಗಳನ್ನು ಮೇಂಟೈನ್ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಜವಾಬ್ದಾರಿ ಆ ಕೆಲಸ ನಾವು ಮಾಡ್ತೀವಿ ನೋಡಿ ವೈಟ್ ಟ್ಯಾಪಿಂಗ್ ನಮ್ಮ ಗೌರ್ಮೆಂಟ್ ಮೇಲೆ ಸಾವಿರದ ಏಳ್ನೂರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡ್ತಾ ಇದೀವಿ ಸ್ಟಾರ್ಟ್ ಮಾಡಿದೀವಿ ಹೈ ಡೆನ್ಸಿಟಿ ಕಾರಿಡಾರ್ ಗೆ ಇನ್ನೂರ ಎಪ್ಪತ್ ಕೋಟಿ ರೂಪಾಯಿ ಗ್ರೇಡ್ ಸಪ್ರೇಟರ್ ಗೆ ಏಳ್ನೂರ ಐವತ್ತೆರಡು ಕೋಟಿ ರೂಪಾಯಿ ಇದನ್ನ ನಾವು ಗೌರ್ಮೆಂಟಿಂದ ಇಂದ ಅದು ಸರ್ಕಾರದ ಮೂರುವರೆ ಸಾವಿರ ಕೋಟಿ ಒಟ್ಟು ಮೂರುವರೆ ಸಾವಿರ ಕೋಟಿ ರೂಪಾಯಿನ ವರ್ಕ್ಸ್ ನಾವೀಗ ತೆಗೆದುಕೊಂಡಿದೀವಿ ಇದು ಬಹಳ ದೊಡ್ಡದ ಕೆಲಸ ನಾನೇನು ಎಲ್ಲ ಮುಂದೆ ಸತಿ ಕ್ಲೋಸ್ ಮಾಡ್ತೀವಿ ಅಂತಲ್ಲ ಅದಕ್ಕೆ ಆದಂಥ ಒಂದು ಸ್ಪೆಸಿಫಿಕೇಷನ್ ಇದೆ ಅದರ ಮೇಲೆ ನಾವು ಮಾಡ್ತಾಯಿದ್ದೀವಿ ನಮಗೆ ಬೆಂಗಳೂರು ನಾಗರಿಕರ ಬಗ್ಗೆ ಅಪಾರವಾದಂಥ ಅವ್ರ ಗೌರವ ಒಳ್ಳೆಯ ಜನ ಇದ್ದಾರೆ ಇದನ್ನು ಮಳೆ ಯಾವ ರೀತಿ ಬರ್ತಾ ಇದೆ ಅಂತ ನಿಮಗೂ ಗೊತ್ತಿದೆ ವಿಧಾನಸೌಧ ಸುತ್ತಮುತ್ತಲೇ ಯಾವ ರೀತಿ ಗುಂಡಿಗಳು ರಾತ್ರೋರಾತ್ರಿ ಆಗ್ತಾ ಇದಾರೆ ಅನ್ನೋದು ಕೂಡ ಗೊತ್ತಿದೆ ನಿಮಗೆಲ್ಲ ವಿ ಆರ್ ಅ ಟಿಟ್ ಚೀಫ್ ಮಿನಿಸ್ಟರ್ ಕರೆದು ಫೈನಲ್ ವಾರ್ನಿಂಗ್ ಕೊಟ್ಟಿದ್ದಾರೆ ನಾನು ಅದಕ್ಕೆ ಮೀಟಿಂಗ್ ಮಾಡ್ತೀನಿ ನಾನು ಅವರೆಲ್ಲ ಅಫಿಷಿಯಲಾಗಿ ಕಮಿಟ್ ಆಗಲಿ ಅಂತೇಳಿ ನಾನು ಹೊತ್ತು ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ ಬೆಂಗಳೂರು ಸಮಸ್ಯೆ ಆಗಿದೆ ಬೆಂಗಳೂರು ಹೊರತಾಗಿ ಬರ ಜಿಲ್ಲೆಗಳಲ್ಲೂ ರಸ್ತೆ ಸಮಸ್ಯೆ ಇದೆ ರಸ್ತೆ ಸಮಸ್ಯೆ ಇದೆ ಅಲ್ಲೂ ಪರಿಹಾರ ಆಗುತ್ತೆ ಅಲ್ಲೂ ಮಾಡ್ತೀವಿ ಕೊಟ್ಟಿದೀವಿ ಅಲ್ಲೂ ಎಪ್ಪ ಐವತ್ತೈವತ್ತು ಕೋಟಿ ಕೊಟ್ಟಿದೀವಿ ಅದು ಅದ್ ಬಿಟ್ಟು ಅಲ್ಲೂ ಮಾಡ್ತೀವಿ ಅಲ್ಲೂ ಮೇಟೇನ್ ಮಾಡ್ತೀವಿ ಕಾರ್ಪೊರೇಷನ್ ಎರಡ್ ಸಾವಿರ ಕೊಟ್ಟಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಸಾಕಷ್ಟು ಮಳೆ ಆಗ್ತಾ ಇದೆ ಏನ್ ಡೈರೆಕ್ಷನ್ ಹೇಗ್ ಕೊಡಿ ಅಧಿಕಾರಿಗಳು ಹಾ ಪ್ಪ ನಾವು ಜಂಟಿ ಸರ್ವೆ ಮಾಡ್ತಾ ಇದ್ದೀವಿ ಅವರಿಗೆ ಟೈಮ್ ಕೊಟ್ಟಿದ್ದೀವಿ ಕೆಲವು ಜಿಲ್ಲೆಗಳಲ್ಲಿ ಈಗಾಗಲೇ ಕೆಲಸ ಪೂರ್ಣ ಆಗಿದೆ ಕೆಲವು ಜಿಲ್ಲೆಗಳಲ್ಲಿ ಮಳೆ ಬೀಳ್ತಾ ಇರೋದ್ರಿಂದ ಜಂಟಿ ಸರ್ವೆ ಮಾಡೋಕ್ಕಾಗಿಲ್ಲ ಆಗಿಲ್ಲ ಮಳೆ ಕಡಿಮೆ ಆದ ತಕ್ಷಣ ಜಂಟಿ ಸರ್ವೆ ಮಾಡಿ ರಿಪೋರ್ಟ್ ಕೊಡ್ತಾರೆ ರಿಪೋರ್ಟ್ ಕೊಟ್ಟ ತಕ್ಷಣ ಪರಿಹಾರ ಕೊಡ್ತೀವಿ ಆಳಂದದ ಬಗ್ಗೆ ರಾಹುಲ್ ಗಾಂಧಿಯವರು ಮಾಡಿರ್ತಕ್ಕಂಥ ಆರೋಪಗಳಿದೆಯವಲ್ಲ ಅವು ಸತ್ಯವಾದಂಥ ಆರೋಪಗಳು ಅದಕ್ಕೋಸ್ಕರನೇ ಆರೋಪಗಳ ಬಗ್ಗೆ ತನಿಖೆ ಮಾಡಲಿಕ್ಕೆ ಎಸ್ ಐ ಟಿಯನ್ನು ರಚನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀರಿ ಓಕೆ ಥ್ಯಾಂಕ್ ಯು